ಹಾಗೂ ಅಖಂಡ ಕರ್ನಾಟಕ ರಕ್ಷಣಾ ಸೇವಾ ದಳದ ವತಿಯಿಂದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು.
Mandya ನಗರದ ಜಗಜ್ಯೋತಿ ಬಸವೇಶ್ವರ ವೃತ್ತ, ಬಸವೇಶ್ವರ ಆಟೋ ನಿಲ್ದಾಣ, ರಾಷ್ಟ್ರೀಯ ಬಸವದಳ ಮತ್ತು ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳದ ವತಿಯಿಂದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. ಕನ್ನಡ ಪದ ಸಂಪತ್ತು ಅಧ್ಯಕ್ಷರಾದ ಓಂಕಾರ ಪ್ರಿಯ ಬಾಗೇಪಲ್ಲಿರವರು ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸವಿದ್ದು, ಪ್ರತಿಯೊಬ್ಬರೂ ನಾಡಿನಲ್ಲಿ ಕನ್ನಡ ಭಾಷೆ ಹೆಚ್ಚೆಚ್ಚು ಬಳಸುವ ಮುಖಾಂತರ ಕನ್ನಡವನ್ನು ಉಳಿಸಬೇಕು ಅಂತ ಹೇಳಿದರು.
ಅಷ್ಟು ಶಾಲಾ ಕಾಲೇಜುಗಳಲ್ಲಿ ಇವತ್ತಿನ ಕಾರ್ಯಕ್ರಮ ನಡೆಸೋಕ್ಕೆ ಅನುವು ಮಾಡಿಕೊಳ್ಳೋ ಜೊತೆಗೆ ಪ್ರತಿಯೊಬ್ಬರಲ್ಲೂ ನ್ಯಾಯದ ಚಿಂತನೆ, ಸಮಾಜ ಚಿಂತನೆ ಮತ್ತು ಸಮಾಜಮುಖಿ ಕಾರ್ಯಗಳು ಮಾಡುವ ನಿಟ್ಟಿನಲ್ಲಿ ಗುರುಪ್ರಸಾದ ತಂಡವೇ ನಿಜವಾಗಲೂ ಮಂಡ್ಯ ಜಿಲ್ಲೆಗೆ ಒಂದು ವರಪ್ರಸಾದ ಅಂತ ಭಾವಿಸುವ ನಿಟ್ಟಿನಲ್ಲಿ ಈ ಜೊತೆಗೆ ಎಲ್ಲರೂ ಸೇರಿ ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ತಮ್ಮ ಏನೆಲ್ಲ ಅಭಿಮಾನದ ಜೊತೆಗೆ ಜನಸಾಮಾನ್ಯರಲ್ಲೂ ಜನಸಾಮಾನ್ಯರಾಗಿ ಸೇರ್ಕೊಂಡು ಮಾಡ್ತಿರೋ ಕಾರ್ಯಗಳನ್ನ ನಿಜವಾಗ್ಲೂ ತಾಯಿ ಕನ್ನಡ ತಾಯಿ ಮತ್ತಷ್ಟು ಅವರ ಕೀರ್ತಿಯನ್ನು ಜೊತೆಗೆ ಸೆಳೆಯ ಜೊತೆಗೆ ಈ ಮಂಡ್ಯದ ಭಾಗದಲ್ಲಿ ಇಡೀ ರಾಜ್ಯಕ್ಕೆ ತಮ್ಮದಾದ ಒಂದು ಕಾಣಿಕೆಯನ್ನ ಮನಸ್ಫೂರ್ತಿಯಾಗಿ ಕೊಡ್ತಿರ್ತಕ್ಕಂಥ ಈ ವ್ಯಕ್ತಿಗಳ ಸಮಾಗಮ ಆ ತಾಯಿ ಕಾಯಕಕ್ಕೆ ವಿಶೇಷ ಬೆಳಕು ಕೊಡ್ತಾ ಇದೆ. ಈ ನಿಟ್ಟಿನಲ್ಲಿ ನಮ್ಮ ಮುಂದೆ ಇರ್ತಕ್ಕಂಥ ಎಲ್ಲ ಕ್ಷೇತ್ರಗಳು ಇವೆಲ್ಲ.
ಕಾಂಗ್ರೆಸ್ ಮುಖಂಡರಾದ ಗುರುಪ್ರಸಾದ್ ಮಾತನಾಡಿ, ಕಳೆದ ಮೂವತ್ತು ವರ್ಷಗಳಿಂದ ಈ ಭಾಗದಲ್ಲಿ ಕನ್ನಡ ರಾಜ್ಯೋತ್ಸವ, ಮಹಾನ್ ನಾಯಕರ ದಿನಾಚರಣೆ, ಜಾಗೃತಿ ಕಾರ್ಯಕ್ರಮ, ಆರೋಗ್ಯ ಶಿಬಿರ ಹಾಗೂ ಇನ್ನಿತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರಲಾಗುತ್ತಿದೆ. ಪ್ರತಿಯೊಂದು ಬಡಾವಣೆ ಗ್ರಾಮಗಳಲ್ಲಿ ಸ್ಥಳೀಯವಾಗಿ ಇಂತಹ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನಡೆಯಬೇಕು ಅಂತ ಹೇಳಿದರು.
ಮುಖಾಂತರ ಕನ್ನಡ ಭಾಷೆಗೆ ಹೆಚ್ಚು ಒತ್ತನ್ನು ಕೊಟ್ಟು ಅವತ್ತು ಏಳ್ನೂರ ಎಪ್ಪತ್ತು ಸಮುದಾಯಗಳ ಏನು ಒಂದೊಂದು ವಿಶೇಷವಾದ ವೃತ್ತಿಯನ್ನು ಮಾಡ್ತಿದ್ರು, ಅವರೆಲ್ಲ ಸಮುದಾಯದ ಎಲ್ಲ ಸೇರಿಸಿ ಕನ್ನಡದಲ್ಲಿ ವಚನವನ್ನ ಬರೆಸ್ತಾರೆ. ಅವತ್ತು ಲಕ್ಷಾಂತರ ವಚನಗಳನ್ನ ಬಸವಣ್ಣವರ ಅನುಭವ ಮಂಟಪದಲ್ಲಿ ರಚನೆಯನ್ನ ಮಾಡ್ತಾರೆ. ಅವತ್ತೊಂದು ದಿವಸ ಅನೇಕ ಅಕ್ಕಪಕ್ಕದ ರಾಜ್ಯದವರು ಬಸವಣ್ಣವರ ಪ್ರಭಾವ ಬೀರ್ತಾರೆ. ಏನ್ರಿ ಬಸವಣ್ಣವರೇ, ಈ ಬರೀ ಕನ್ನಡದಲ್ಲೇ ವಚನವನ್ನ ಬರೆದು ತಮಿಳಿಗೆ ತರ್ಜುಮೆ ಮಾಡಿ, ಹಾಗೆ ಇತರ ಭಾಷೆಗಳಿಗೆ, ಆಂಧ್ರ ಭಾಷೆಗೆ ತೆಲುಗಿಗೆ ತರ್ಜುಮೆ ಮಾಡಿ, ಕೇರಳ ಭಾಷೆಗೆ ತರ್ಜುಮೆ ಮಾಡಿ ಅಂತಕ್ಕಂಥ, ಮಲಯಾಳಕ್ಕೆ ತರ್ಜುಮೆ ಮಾಡಿ ಅಂತ. ಆದ್ರೆ ಅವರು ಇಲ್ಲೆಲ್ಲ ಕನ್ನಡಕ್ಕೆ ಹೆಚ್ಚು ಪ್ರಾಧಾನ್ಯತೆ ಕೊಡಬೇಕು ಅಂತೇಳಿ ಹನ್ನೆರಡನೇ ಶತಮಾನದಲ್ಲಿ ಸಹಸ್ರಾರು ವಚನಗಳ ಬರೆದ ಮುಖಾಂತರ ಇವತ್ತು ಕನ್ನಡಕ್ಕೆ ಸಾಕಷ್ಟು ಒಂದು ಪೋಷಣೆ ಸಿಕ್ಕಿದೆ, ಇದು ಉಳಿಯಕ್ಕೆ ಸಾಧ್ಯವಾಗಿದೆ. ಹಾಗೆ.
ಕಾರ್ಯಕ್ರಮದಲ್ಲಿ ಬಿಎಂ ಅಪ್ಪಾಜಪ್ಪ, ಶಿವಲಿಂಗೇಗೌಡ, ಡಾಕ್ಟರ್ ಗಿರಿಗೌಡ, ನಗರಸಭಾ ಸದಸ್ಯರಾದ ಬಿಪಿ ಪ್ರಕಾಶ್, ಜೆಡಿಎಸ್ ಮುಖಂಡರಾದ ಪುಟ್ಟಸ್ವಾಮಿ, ಯೋಗಣ್ಣ, ಕುಮಾರ್, ಮಂಜು, ಮಹೇಶ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ನಂತರ ಕನ್ನಡ ಜಾಗೃತಿ ಸಂಚಲನ ಜರುಗಿತು. ನಂತರ ದಾಸೋಹ.